ಹೋಯೆನ ಬಾಣದಾಗ ಹೆಣ್ಮಕ್ಳು ಮಕ್ಕಳು ಆಡಬೇಕತನ ಇಲ್ಲ ತಗೊಳ್ಳನ ಅದೇನು ಹಾಕ್ನಿ ಹಾಡ ನಾನು ಕೋರಸ್ ಕೊಡ್ತೀವಿ ಹಿಂದೆ ಕೋರಸ್ ಕೊಡಕಾದೆ ಹೂವಿನ ಬಾಣದಂತೆ ಹಾ ಯಾರಿಗೂ ಕಾಣದಂತೆ ಅದ ನೋಡು ಪಲ್ಲವಿ ಅಟ್ಟನ ಹಾಡ್ತಿನಿ ಅದರ ಕಾಲಪನ್ನೂ ಮಾಡಬೇಕು ನಿಮ್ಮ ಪಲ್ಲವಿ ಮಹಾರಾಷ್ಟ್ರ ಗಾಡಿವೋತ್ ಮನೇಗೆ ಡಾಪ್ ಅಣ್ಣ ಅದ್ರದ್ದು ಕೋರಸ್ ನೀನ ಹಾಡಬೇಕು ಮತ್ತೆ ಹಾ ಓಕೆ ಅಕಿನ್ನೆ ಹಾಡ್ತನೋ ಎಲ್ಲ ಗೊತ್ತಿಲ್ಲ ವೈರಲ್ ಆದ ಹುಡುಗಿ ತರ

ಓ ಮೈ ಹಾಡವ್ರ ಬರಾಗ ಹೆಣ್ಮಕ್ಳು ಮತ್ ಡ್ಯಾನ್ಸರ್ ಬಂದಾಗ ಹಿಂಗ್ ಕೈ ಕೈ ಮಾಡ್ತಿರ್ತಾರ ಅವ್ರ ಬೆನ್ನ ನೀವು ಕಾರ್ ಗಾಡಿ ಬೆನ್ನ ನೀವು ಸೈಕಲ್ ಮೋಟ್ರ ಈಗ ಮಳೆ ಆಗೈತಿ ಈಗ ಬಜಿಗ್ ಬಾಳ ಬಿದ್ದಾವು ಇಲ್ಲ ನಾ ಹೇಳತ್ತ ನಿಮಕ್ ಏನ್ ಕೇಂದ್ರಿ ಆದ್ರೆ ಅವ್ರ ಯಾರು ಕೊಡಂಗಿಲ್ಲ ಮಾಮ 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 ಬೆಂಗ್ಳೂರಿಗೆ ಬೆಂಗ್ಳೂರಿಗೆ ಏನು ನಮ್ಮ ಚೇಂಜ್ ಇಲ್ಲ ಹೋಗಿ ನಾವು ವಿಚಾರ ಮಾಡ್ಬೇಕಲ್ಲ ಬಗ್ಗೆ ಅವತ್ತು ಹೌದು ಕೈ ನಾ ಅಂತ ಹೇಳಿ ನೀವು ಗಾಡಿ ಬೇನ್ ಗಾಡಿಗೆ ಹೊಸಗಿ ಬಡಸ್ಕೊಂದು ಸಾತ್ರಿ ಅನ್ನೋದು ಇದು ಅಮೂಲ್ಯವಾದ ಜೀವ ಒಳ್ಳೆ ಹುಡುಕಿರು ಸಿಗಂಗಿಲ್ಲ ಇದೇನು ಸರ್ಕಾರ ಹುಲ್ಲ ಅಲ್ಲ ಕಬ್ಬಿನ ಬೀಜ ಅಲ್ಲ ಒಳ್ಳೆ ಎಲ್ಲ ಹಲೋ ಗಝಮಾ ಅಣ್ಣ ನೀ ಬರೇ ಗಜಮಾದಾಗೆ ಇದೀನಿ ಹಲೋ ಅಣ್ಣ ನಿಲ್ಸು ಸಾಕು ಅವಾಗಿಂದ ನೋಡಾತೀನಿ ನಾನು ಕರಿತೀನಿ ನನ್ನ ಬಗ್ಗೆ ಬಿಡಪ್ ಕೊಡ್ತೀವಿ ಅಂತ ಒಂದು ಮಾತು ನಮ್ಮ ಮೇದ ಕ್ಯಾಮರ ಬಂದಿದಾರ ತೃಪ್ತಿದಾರ ಅಕ್ಕ ಎಲ್ಲಿ ಅದಕ್ಕ ನನಗೂ ಕಾದು ಕಾದು ಸಾಕತ್ತನಾ ಅಲ್ಲಿ ಒಳಗೆ ಕುಂತು ಒಂದು ತಾಸು ಆಯ್ತು ನಾನು ನಾ ಅಲ್ಲಿ ಆದಾಗ ನನಗೂ ಮಾತು ಹಚ್ಚಿಬಿಟ್ಟಿ ಮಂದಿ ಕೂಡ ನಂದೊಂದ್ ಇಟ್ರು ನೆನಪು ತಂಗಿದ್ ಈಜ್ಗಡೆ ಬರಗಾಲ ಕಾಸಿಲಿಂಗ್ ಗುಡಿ ಇತ್ತು ಬಂದೇ ತಾಯ್ತ ಮುಂದ್ ಬಂದ ಹೋಗಿ ಚಾಲ ಈಗ ಅಕ್ಕ ಬಿಲ್ಡಪ್ತೇ ಗಿಡ್ಡ ಗಿಣಿ ತೃಪ್ತಿದ ಆಮ್ಯಾಗ ಹೊಡ್ಯಾಕೀವ ಚಪ್ಪಾಳೆ ನೀವ್ ಹೊಡಿತಾರಲ್ಲ ಹೆಣ್ ಮಕ್ಳು ಹೆಂಗ್ ಹೊಡಿತಾರ ನೋಡ್ರಿ ಅವ್ರ ಕಳ್ಳ ಬಳಿ ಅವ್ರ ಹಿಡ್ಕೋತಾರು ಹಂಗ ಬೇರೆ ತರ ನಿನಗೆ ಒಂದು ಬೇರೆ ಲಿರಿಕ್ಸ್ ಟೈಪ್ ಹೆಂಗಾರ ಬರ್ತೇನು ಯಾವುದು ಬರಂಗಿಲ್ಲ ಕನ್ ಅಕ್ಕನ್ ಜೋಡಿ ಹಾಡು ಅಂದ್ರೆ ಹೆಂಗ್ ಬರ್ತೈತಿ ಹೇಳ್ರಿ ಅದು ಬರಂಗಿಲ್ಲ ಬೇರೆ ಏನ್ರಿ ಆದ್ರೆ ಮತ್ತೆ ಬರ್ತೈತಿ ಅಕ್ಕ ನೀ ಫಸ್ಟ್ ಹಾಡ್ ಅಕ್ಕ ಎರಡನೇ ಸೆಕೆಂಡ್ ಹಾಡ್ತೀನಿ ಅದ್ರ ಅಪೋಸಿಟ್ ಹಾಡ್ ಹಾಕ ಹಾಕ ನೀ ಮುಂದೆ ನಡೆದ್ರೆ ಮತ್ತೆ ಹಾಡ್ತೃಪ್ತಿ ಅಕ್ಕಗೆ ಜಯ

ಕಲಾವಿದ್ರ ಎಲ್ಲಾರ್ದು ಬಾಳೆನ ಹಿಂಗೆ ತಯಂದ್ರ ಮ್ಯಾಗ ಅಕ್ಕ ಅಂದ್ರ ಮ್ಯಾಗ ತಂಗಿ ಅಂದ್ರ ಮ್ಯಾಗ ಹಾಡ ಹಾಡ್ರಿ ಇವ್ರಿಗೆ ಯಾರಿಗೆ ಜೋರ್ಸ್ ಬರಂಗಿಲ್ಲ ಹಾ ನಾ ಅದನ್ನು ಹಾಡ್ತಾನ ಅದಾರಲ್ಲ ಇವ್ರೇನು ಸರಿಸಾಟಿ ಅನ್ಕೋಬೇಡ ಎಲ್ಲಾನು ಹಾಡತ್ತಾರ ಆದ್ರೂ ಇಲ್ಲಿ ಕಲಾವಿದ್ರು ಕಲಾ ಪ್ರೇಕ್ಷಕರು ಯಾವ ರೀತಿ ಅಪೇಕ್ಷೆ ಪಡ್ತಾರ ಅದನ್ನೆಲ್ಲ ಹಾಡೋಣ ನಿನ್ ಬಗ್ಗೆ ಹೇಳ್ಬೇಕಂದ್ರ ತಾಯಂದ್ರ ಮ್ಯಾಗ ಹಾಡ ಅಂದಿಯಲ್ಲ ನಿನ್ ದೊಡ್ಡ ಮನ್ಸನ ಅದನ್ನ ಹಾಡೇ ಅಣ್ಣ ಓಕೆ ಥ್ಯಾಂಕ್ ಯು ಅಣ್ಣ ಒಂದಾಯ ಹಾಡ್ಬಿಡದ್ನು ವರ್ಧಮಾನ ಆಡನ ಅವನ್ ಕೇಳಿದ್ರಿ ಎಲ್ಲರೂ ಈ ಹಲ್ಲು ಕಟ್ಟ ಹುಡುಗಿನ ಲವ್ವ ಮಾಡಿ ಹದಗಟ್ಟೆ ಹೋತು ನನ್ನ ಬಾಳಿ ಆಕಿ ಅಸಲುವಾಗಿದ್ದೀನಿ ಮಾಡಿಕೊಂಡ ಈ ಟಂಗಿ ಹೊಂಟೆ ನನ್ನ ನಾಳಿ ಬಾಳೆ ಕೆಟ್ಟ ಗ್ಯಾರ ಈಗಿನ ಹುಡುಗ್ಯಾರ ಎರಡು ಮೂರು ಮೊಬೈಲ್ ಇಟ್ಟ

ನಿ ಹೆಸರು ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ನಿಮ್ಮ ಹುಡುಗ ನಿನ್ನ ನಿನ್ನ ಹೆಸರು ಬದಲಾಯಿಸಿಕೊಂಡು ಏಟ್ ಅಕೌಂಟ್ ಅದಾವಕ ನಾನು ಹ ನನ್ನ ಅಭಿಮಾನಿಗಳು ನನ್ನ ಹೆಸರು ನಿಮ್ಮ ಸೋಶಿಯಲ್ ಮೀಡಿಯಾದಾಗ ಆದರೂ ಒಂದೇ ಅಕೌಂಟ್ ಅನ್ನು ಜೀವಕ್ಕೆ ಒಂದೇ ಎಲ್ಲಾನು ಒಂದೇ ಅಕೌಂಟ್ ಅ ಹೇಳ್ತಾಳ ಮತ್ತೋನ ಈ ಹುಡುಗಿಯರ ಮೇಕಪ್ ನಿಂದ ಎಷ್ಟು ಹುಡುಗರು ಲವ್ ಬ್ರೇಕಪ್ ಆಗ್ಯಾವ ಬ್ರೇಕಪ್ ಆಗಿಲ್ಲ ಅವ ಮಸಡಿ ಕಣ್ಣಿರಿಂದ ಎಷ್ಟು ಮಂದಿ ಹುಡುಗರ ಜೀವನ ಎಕ್ಕೊಟ್ಟು گیا۔ I can't believe this ಯಾರಿಸ್ಟ್ರಿ ತೋರಿಸ್ ಬಿಜಾಪುರ ಹಾಗೆ ಹೋಗ್ಲಿಲ್ಲ ನಾ ಕಾಜಿ ಬೆಳಿಗ್ಗೆ ಯಾರೇ ಹುಡುಗರು ಸಲುವಾಗಿ ಹುಡುಗರು ಸತ್ತಾರು ಹುಡುಗರ ಸಲುವಾಗಿ ಹುಡುಗರು ಬಿಜಾಪುರದಾಗ ಫೇಮಸ್ ಒಂದು ನೀರಿನ ಬಾಟ್ಲಿ ಫೇಮಸ್ ಐತಿ ಗೊತ್ತ್ ನನ್ ಬುಡಕ್ ಬರ್ಬೇಡ ಐದು ಈ ವಾದ ವಿವಾದಗಳನ್ನು ನೋಡಿ ಈ ಕೇಸನ್ನು ಮುಂದ ಮುಂದೂಡಲಾಗಿದೆ